ನಿನ್ನೆ ರಾತ್ರಿದೊಂದು ವಿಷಯ ಹೇಳಿ ಪ್ರಯೋಜನ ಇಲ್ಲ ಮಾರ್ರೆ.
ಎಂತಾಯ್ತು ರವಣ್ಣ?
ಯಾರಂತೆ?
ಸೋಮೇಶ್ವರ ಸುಲೋಚನಂತೆ, ಸೋಮೇಶ್ವರ ಸುಲೋಚನಂತೆ.
ಕಾಂತಾರ ಚಿತ್ರದ ನಂತರ ಕನ್ನಡ ಚಿತ್ರರಂಗಕ್ಕೆ ಮಂಕು ಬಡಿದಂತೆ ಆಗಿತ್ತು. ಕೆಜಿಎಫ್ ಮತ್ತು ಕಾಂತಾರದಂತ ಚಿತ್ರ ಕಣ್ತುಂಬಿಕೊಂಡ ಪ್ರೇಕ್ಷಕರಿಗೆ ಬೇರೆ ಚಿತ್ರಗಳು ಅಷ್ಟೊಂದು ಇಷ್ಟ ಆಗ್ತಾನೆ ಇರಲಿಲ್ಲ. ಅಲ್ಲೊಂದು ಇಲ್ಲೊಂದು ಸಿನಿಮಾ ಗೆಲ್ತಾ ಇತ್ತು, ಆದ್ರೂ ಆ ಗೆಲುವಿನ ಬೆಳಕು ಅಷ್ಟಾಗಿ ಹರಡಿರ್ಲಿಲ್ಲ. ಆದ್ರೆ ಸು ಫ್ರಮ್ ಸೋ ಗೆಲುವು ಹಾಗಲ್ಲ. ಹೊಸ ತಂಡದ ಈ ಹೊಸ ಪ್ರಯತ್ನದ ಕುರಿತು ಭಾರತದ ಎಲ್ಲೆಡೆ ಚರ್ಚೆಗಳಾಗ್ತಾ ಇದೆ. ಕನ್ನಡದಲ್ಲಿ ಅತ್ಯಂತ ಕಡಿಮೆ ಬಜೆಟ್ನಲ್ಲಿ ನಿರ್ಮಾಣವಾದ ಈ ಚಿತ್ರ ಹಲವರನ್ನು ನಿಬ್ಬೆರಗಾಗಿಸಿದೆ. ಕನ್ನಡದಲ್ಲಿ ಮಾತ್ರವಲ್ಲದೆ ಈ ಚಿತ್ರ ಮಲಯಾಳಂನಲ್ಲೂ ಕೂಡ ಸದ್ದು ಮಾಡ್ತಾ ಇದೆ, ತೆಲುಗಿನಲ್ಲೂ ಕೂಡ ಡಬ್ ಆಗಿದೆ. ಇನ್ನು ಬಾಕ್ಸ್ ಆಫೀಸ್ನ ವಿಚಾರಕ್ಕೆ ಬಂದ್ರೆ ಅಲ್ಲಿ ಈ ಚಿತ್ರ ಬೆಳೀತಾ ಇರೋದು ಅಕ್ಷರಶಃ ಚಿನ್ನದಂತ ಬೆಳೆ. ಯಾರು ಊಹೆ ಮಾಡದ ರೀತಿಯಲ್ಲಿ ಸದ್ದು ಗದ್ದಲ ಮಾಡ್ತಾ ಇರುವ ರಾಜ್ ಬಿ ಶೆಟ್ಟಿ ನಿರ್ಮಾಣದ ಈ ಸು ಫ್ರಮ್ ಸೋ ಸದ್ಯ ಕಾಟೇರ ಚಿತ್ರದ ದಾಖಲೆಯನ್ನ ಮುರಿಯುವ ಸನಿಹದಲ್ಲಿದೆ. ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು, ಯಾಕಂದ್ರೆ ಇದು ವಾಸ್ತವ. ಅಸಲಿಗೆ ದರ್ಶನ್ ಅವರ ಅಸಂಖ್ಯಾತ ಅಗಣಿತ ಅಭಿಮಾನಿಗಳ ಪ್ರಕಾರ ಕಾಟೇರ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ನೂರರಿಂದ ಇನ್ನೂರು ಕೋಟಿಯನ್ನ ಗಳಿಸಿದೆ. ಆದ್ರೆ ಬಾಕ್ಸ್ ಆಫೀಸ್ನ ಕೆಲವೊಂದಷ್ಟು ಅಂಕಿ ಅಂಶಗಳ ಪ್ರಕಾರ ಕಾಟೇರ ಭಾರತದಲ್ಲಿ ಅರವತ್ತೆಂಟು ಪಾಯಿಂಟ್ ಒಂದು ಕೋಟಿಯನ್ನ ಗಳಿಸಿದೆ. ಈ ದಾಖಲೆಯನ್ನ ಈಗ ಸು ಫ್ರಮ್ ಸೋ ಇಂದೋ ಅಥವಾ ನಾಳೆ ಕಂಪ್ಲೀಟ್ ಆಗಿ ಮುರಿಯುತ್ತೆ. ಯಾಕಂದ್ರೆ ಕೆಲವು ಅಂಕಿ ಅಂಶಗಳ ಪ್ರಕಾರ ಅರವತ್ಮೂರು ಪಾಯಿಂಟ್ ಆರು ಐದು ಕೋಟಿಯನ್ನ ಸು ಫ್ರಮ್ ಸೋ ಗಳಿಸಿದೆ. ಇನ್ನು ಇಂದು ಸೋಮವಾರದ ಹಿನ್ನೆಲೆ ಚಿತ್ರಕ್ಕೆ ಬರುವ ಪ್ರೇಕ್ಷಕರ ಸಂಖ್ಯೆ ಕಡಿಮೆಯಾಗಬಹುದು, ಗಳಿಕೆ ಕೂಡ ಕಡಿಮೆಯಾಗಬಹುದು ಅಂತ ಅಂದಾಜು ಕೂಡ ಮಾಡಲಾಗ್ತಾ ಇದೆ. ಆದರೆ ಕಾಟೇರ ದಾಖಲೆ ಮುರಿಯುವುದು ಅಸಾಧ್ಯವೇನಲ್ಲ. ಯಾಕಂದ್ರೆ ಬೇಕಿರುವುದು ಕೆಲವೇ ಕೆಲವು ಕೋಟಿಗಳು ಮಾತ್ರ. ಎಲ್ಲಕ್ಕಿಂತ ಹೆಚ್ಚಾಗಿ ಬಿಡುಗಡೆಯಾಗಿ ಮೂರು ವಾರವಾಗುತ್ತಾ ಬಂದರೂ ಸು ಫ್ರಮ್ ಸೋ ಅಬ್ಬರ ಕಡಿಮೆ ಆಗಿಲ್ಲ. ಈ ಶುಕ್ರವಾರ ತೆರೆಗೆ ಬರ್ತಾ ಇರುವ ಕೂಲಿ ಮತ್ತು ವಾರ್ ಟೂ ಚಿತ್ರದಿಂದ ಸು ಫ್ರಮ್ ಸೋ ಮೇಲೆ ಪರಿಣಾಮ ಆಗಬಹುದು, ಚಿತ್ರದ ಪ್ರದರ್ಶನಗಳ ಸಂಖ್ಯೆ ಕಡಿಮೆಯಾಗಬಹುದು. ಆದರೆ ಹೇಗೆ ನೋಡಿದ್ರೂ ಕೂಡ ಕಾಟೇರ ಚಿತ್ರದ ದಾಖಲೆಯನ್ನ ಸು ಫ್ರಮ್ ಸೋ ಮುರಿಯುವುದು ಖಚಿತ ಅಂತ ಹೇಳಲಾಗ್ತಾ ಇದೆ. ಅಂದಾಗೆ ಅರವತ್ತೆಂಟು ಕೋಟಿಯನ್ನ ಗಳಿಸಲು ಕಾಟೇರ ಚಿತ್ರಕ್ಕೆ ನಾಲ್ಕು ವಾರ ಬೇಕಾಗಿತ್ತು. ಆದರೆ ಹೊಸಬರ ಸು ಫ್ರಮ್ ಸೋ ಮೂರು ವಾರಕ್ಕೆ ಈ ಗಡಿಯ ಹತ್ತಿರ ಬಂದು ನಿಂತಿದೆ. ಇನ್ನು ಹೊರದೇಶದಿಂದ ಬಂದ ಹಣವನ್ನ ಸೇರಿಸಿದ್ರೆ ಕಾಟೇರ ಚಿತ್ರದ ಗಳಿಕೆ ಎಂಬತ್ತು ಪಾಯಿಂಟ್ ಐದು ಕೋಟಿ ಇದೆ. ಸು ಫ್ರಮ್ ಸೋ ವಿಚಾರದಲ್ಲಿ ಈ ಲೆಕ್ಕ ಎಪ್ಪತ್ತು ಕೋಟಿ ಆಸುಪಾಸ್ನಲ್ಲಿದೆ. ಈ ಹಿನ್ನೆಲೆ ಭಾರತದ ಬಾಕ್ಸ್ ಆಫೀಸ್ನಲ್ಲಿ ಕಾಟೇರ ಚಿತ್ರವನ್ನ ಹಿಂದಿಕ್ಕಲಿರುವ Su from So world wide collection ರೇಸ್ನಲ್ಲೂ ಕೂಡ ಕಾಟೇರ ಚಿತ್ರವನ್ನ ಹಿಂದಿಕ್ಕುತ್ತಾ ಎನ್ನುವ ಕುತೂಹಲ ಸದ್ಯ ಗರಿಗೆದರಿದೆ.